ನಮಸ್ಕಾರ boss, welcome back to our channel. ಇವತ್ತೇನು ತಿಳಿಸ್ಕೊಡ್ತಪ್ಪ ಅಂತಂದ್ರೆ I P L schedule release ಆಗಿದೆ. ಅಫಿಷಿಯಲ್ ಆಗಿ ಶೆಡ್ಯೂಲ್ ಏನಿದೆ ಅದನ್ನ ತಿಳಿಸ್ಕೊಡ್ತೀನಿ. ಬೇರೆ ಮ್ಯಾಚ್ಗಳು ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ನಿಮ್ಗೂ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಮ್ಮ ಆರ್ ಸಿ ಬಿ ಟೀಮ್ ಏನಿದೆ, ಆರ್ ಸಿ ಬಿ ಟೀಮ್ ಬಗ್ಗೆ ಮಾಡ್ತೀನಿ. ನೀವೇನಾದ್ರೂ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ channel Ram Infotech Karnataka YouTube channel ಏನಿದೆ ಇದನ್ನ ನೀವು ವೀಕ್ಷಿಸ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೇ ಬಿಡೋಣ. ಫಸ್ಟ್ನೇ ಮ್ಯಾಚ್ ಯಾವ್ದಪ್ಪ ಅಂತಂದ್ರೆ R C B versus K K R. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೈನಲ್ಸ್ ಅಲ್ಲಿ ಹೋಗಿ ಚಾಂಪಿಯನ್ಸ್ ಆದಂತಹ ಆ, ಕೋಲ್ಕತ್ತಾ ಅವ್ರ ಮೇಲೆ ಫಸ್ಟ್ ಮ್ಯಾಚ್ ನಮ್ಮ ಆರ್ ಸಿ ಬಿ ಆಡ್ತಾ ಇದೆ. ಯಾವ ಸ್ಟೇಡಿಯಂ ಅಲ್ಲ ಅಂದ್ರೆ ಕೋಲ್ಕತ್ತಾದ ಸ್ಟೇಡಿಯಂ ಅಲ್ಲಿ ಆಡ್ತಾ ಇದ್ದಾರೆ. ಸೆಕೆಂಡ್ ಮ್ಯಾಚ್ ಯಾವ್ದಪ್ಪ ಅಂತಂದ್ರೆ ನಮ್ಮ ಬದ್ಧ ವೈರಿಗಳಾದಂತಹ ಆ, ಚೆನ್ನೈ ಸೂಪರ್ ಕಿಂಗ್ಸ್ ಮೇಲೆ ನಮ್ಮ ಆರ್ ಸಿ ಬಿ ಅವರು ಆಡ್ತಾ ಇದ್ದಾರೆ. ಹಾಗೆಯೇ ಮೂರನೇ ಮ್ಯಾಚ್ ಯಾವ್ದಪ್ಪ ಅಂತಂದ್ರೆ R C B versus G T. ಇದು ಎಲ್ಲಿ ನಡೀತಾ ಇದೆಯಪ್ಪ ಅಂತಂದ್ರೆ ನಮ್ಮ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಫಸ್ಟ್ ಮ್ಯಾಚ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಜಿ ಟಿ ಮೇಲೆ ನಮ್ಮ ಬೆಂಗಳೂರಿನವರು ಆಡ್ತಾ ಇದ್ದಾರೆ. ನೆಕ್ಸ್ಟ್ ಅದಾದ್ಮೇಲೆ seventh April Mumbai Indians versus R C B ನಡೀತಾ ಇದೆ. ಯಾವ ಸ್ಟೇಡಿಯಂ ಅಲ್ಲಿ ಅಂದ್ರೆ ಮುಂಬೈನ ವಾಂಖೆಡೆ ಸ್ಟೇಡಿಯಂ ಅಲ್ಲಿ ನಡೀತಾ ಇದೆ ಗುರು. ಹತ್ತು ಏಪ್ರಿಲ್ ಡೆಲ್ಲಿ ಮೇಲೆ ನಡೀತಾ ಇದೆ ನಮ್ಮ ಆರ್ ಸಿ ಬಿ ಮ್ಯಾಚ್. ಯಾವ ಸ್ಟೇಡಿಯಂ ಅಲ್ಲಿ ಅಂದ್ರೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಹೋಗ್ಬಿಟ್ಟು ನಮ್ಮ ಆರ್ ಸಿ ಬಿಗೆ ಸಪೋರ್ಟ್ ಮಾಡಿ. ನಾನು ಹೇಳಿದ್ರು ಬಿಟ್ರು ನೀವು ಸಪೋರ್ಟ್ ಮಾಡೇ ಮಾಡ್ತೀರಾ ಅಂತ ಗೊತ್ತು ಗುರು. ನೆಕ್ಸ್ಟ್ ಅದಾದ್ಮೇಲೆ ರಾಜಸ್ಥಾನ್ ಮೇಲೆ ಹದಿಮೂರನೇ ತಾರೀಕು ನಮ್ಮ ಆರ್ ಸಿ ಬಿ ಅವರು ಆಡ್ತಾ ಇದ್ದಾರೆ. ಇದು ಜೈಪುರ್ನಲ್ಲಿ ನಡೀತಾ ಇದೆ. ಇದು ಮಧ್ಯಾಹ್ನದ ಮ್ಯಾಚ್ ಆಗಿರುತ್ತೆ. ಮೂರು ಮೂವತ್ತಕ್ಕೆ ಈ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಅವತ್ತು ಗ್ರೀನ್ ಜೆರ್ಸಿಲಿ ನಮ್ಮ ಆರ್ ಸಿ ಬಿ ಹುಡುಗರು ಕಣಕ್ಕಿಳಿಯಲಿದ್ದಾರೆ. ನೆಕ್ಸ್ಟ್ ಅದಾದ್ಮೇಲೆ ಹದಿನೆಂಟನೇ ತಾರೀಕು, ಹದಿನೆಂಟನೇ ಏಪ್ರಿಲ್ ಹದಿನೆಂಟನೇ ಏಪ್ರಿಲ್ ಪಂಜಾಬ್ ಮೇಲೆ ಆಡ್ತಾ ಇದ್ದಾರೆ ಗುರು. ನೆಕ್ಸ್ಟ್ ಅದಾದ್ಮೇಲೆ ಇಪ್ಪತ್ತನೇ ತಾರೀಕು ಕೂಡ ಪಂಜಾಬ್ ಮೇಲೆ ಆಡ್ತಾ ಇದ್ದಾರೆ. ಬ್ಯಾಕ್ ಟು ಬ್ಯಾಕ್ ಪಂಜಾಬ್ ಮೇಲೆ ಇದು ಮ್ಯಾಚ್ ನ ಹಾಕಿದ್ದಾರೆ ಬಿ ಸಿ ಸಿ ಐನವರು. ನೆಕ್ಸ್ಟ್ ಅದಾದ್ಮೇಲೆ ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ಆ, ರಾಜಸ್ಥಾನ್ ಮೇಲೆ ಆಡ್ತಾ ಇದ್ದಾರೆ. ಯಾವ ಸ್ಟೇಡಿಯಂ? ನಮ್ಮ ಬೆಂಗಳೂರು ಸ್ಟೇಡಿಯಂ ಅಲ್ಲಿ. ನೆಕ್ಸ್ಟ್ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಡೆಲ್ಲಿ ಮೇಲೆ ಆಡ್ತಾ ಇದ್ದಾರೆ. ಯಾವ ಸ್ಟೇಡಿಯಂ ಅಂತಂದ್ರೆ ಡೆಲ್ಲಿ ಸ್ಟೇಡಿಯಂ ಅಲ್ಲಿ ಆಡ್ತಾ ಇದ್ದಾರೆ. ನೆಕ್ಸ್ಟ್ ಅದಾದ್ಮೇಲೆ ಮೂರು May Chennai Super Kings. First match ಚೆನ್ನೈನಲ್ಲಿ ಆಡಿದ್ರೆ ಸೆಕೆಂಡ್ ಮ್ಯಾಚ್ ಎಲ್ಲಿ ಆಡ್ತಾರಪ್ಪ ಅಂತಂದ್ರೆ ನಮ್ಮ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಡ್ತಾ ಇದ್ದಾರೆ. ನೆಕ್ಸ್ಟ್ ಅದಾದ್ಮೇಲೆ ಒಂಬತ್ತನೇ ತಾರೀಕು ಲಕ್ನೋ ಮೇಲೆ ಆಡ್ತಾ ಇದ್ದಾರೆ. ಒಂದೇ ಒಂದು ಮ್ಯಾಚ್ ಲಕ್ನೋದಲ್ಲಿ ಹಾಕಿದ್ದಾರೆ. ಎಲ್ಲಪ್ಪ ಅಂತಂದ್ರೆ ಲಕ್ನೋ ಸ್ಟೇಡಿಯಂ ಅಲ್ಲಿ ಅಷ್ಟೇ. ನೆಕ್ಸ್ಟ್ ಅದಾದ್ಮೇಲೆ ಹದಿಮೂರನೇ ತಾರೀಕು ಸನ್ರೈಸರ್ಸ್ ಹೈದರಾಬಾದ್ ಮೇಲೆ ಆಡ್ತಾ ಇದ್ದಾರೆ. ಎಲ್ಲಪ್ಪ ಅಂತಂದ್ರೆ ನಮ್ಮ ಬೆಂಗಳೂರು ಸ್ಟೇಡಿಯಂ ಅಲ್ಲಿ. ನೆಕ್ಸ್ಟ್ ಅದಾದ್ಮೇಲೆ ಹದಿನೇಳನೇ ತಾರೀಕು ಮತ್ತೆ ಕೆ ಕೆ ಆರ್ ಮೇಲೆ ಹಾಕಿದ್ದಾರೆ. ಸ್ಟಾರ್ಟ್ ಆಗೋದು ಕೆ ಕೆ ಆರ್ ಮ್ಯಾಚ್ ಮೇಲೆ, ಎಂಡ್ ಆಗೋದು ಕೆ ಕೆ ಆರ್ ಮ್ಯಾಚ್ ಮೇಲೆ. ಸ್ಟಾರ್ಟ್ ಆಗೋದು ಕೋಲ್ಕತ್ತಾದಾಗಾದ್ರೆ ಎಂಡ್ ಆಗೋದು ಬೆಂಗಳೂರಿನಾಗೆ. ಇದಾಗಿತ್ತು R C B match schedule ಯಾವ ಥರ ಇದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋ ಗುರು. ಆರ್ ಸಿ ಬಿ ಫ್ಯಾನ್ಸ್ ಯಾರೆಲ್ಲ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.